arikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿ ನೋಡ್ತಾ ಇದ್ವಿ. ಅದರಲ್ಲಿ 50ನೇ ಪದ್ಯ. ಪ್ರತಿ ಪ್ರತಿ ಕಲ್ಪದಲ್ಲಿ ಸೃಷ್ಟಿ ಸ್ಥಿತಿ ಲಯವ ಮಾಡುತ್ತಲೆ ಮೋದಿಪ ಚತುರಮುಖ ಪವಮಾನರನ್ನವ ಮಾಡಿ ಭುಂಜಿಸುವ. ಘೃತವೇ ಮೃತ್ಯುಂಜಯ ನೆನಿಪದೇ ದೇವತೆಗಳೆಲ್ಲರೂ ಉಪಸೇಚನರು ಶ್ರೀಪತಿಗೆ ಮೂರ್ಜಗವೆಲ್ಲ ಓದನ ಅತಿಥಿ ಎನಿಸಿಕೊಂಬ. ಪ್ರತಿ ಪ್ರತಿ ಕಲ್ಪದಲ್ಲಿ ಪ್ರತಿಯೊಂದು ಬ್ರಹ್ಮಕಲ್ಪದೊಳಗೆ ಪ್ರವಾಹ ರೂಪವಾಗಿರುವಂತಹ ಸೃಷ್ಟಿಯನ್ನು ಬ್ರಹ್ಮಾದಿ ಜೀವರನ್ನು ಪರಮಾತ್ಮ ಸೃಷ್ಟಿ ಮಾಡಿ, ಅಂದರೆ ಅವರಿಗೆ ದೇಹವನ್ನು ಕೊಟ್ಟು ಕೊಡ್ತಾನೆ. ಸ್ಥಿತಿ ಅಂದರೆ ಪಾಲನೆ ಮಾಡುವುದು, ಲಯ ಅಂದರೆ ಸಂಹಾರ ಮಾಡುವುದು. ಈ ಪ್ರಕಾರ ವ್ಯಾಪಾರಗಳನ್ನು ಮಾಡುತ್ತಲೇ ಮೋದಿಪ ಅಂತ ಹೇಳ್ತಾರೆ. ಇದೆಲ್ಲವನ್ನು ನಿರಾಯಾಸವಾಗಿ ಮಾಡ್ತಾ ಇದ್ದಾನೆ, ಯಾವ ಆಯಾಸವೂ ಇಲ್ಲದೆ. ಬ್ರಹ್ಮಾಂಡ ಜೀವರ ಸೃಷ್ಟಿ, ಅವರ ರಕ್ಷಣಾ, ಆ ಲಯವನ್ನು ಮಾಡುತ್ತಾ ಮೋದಿಪ ಕ್ರೀಡಾರೂಪವಾದ ಆನಂದವನ್ನು ಹೊಂದುತ್ತಾನೆ ಪರಮಾತ್ಮ. ಪರಮಾತ್ಮ ಮೋದಿಸುವ ಕ್ರಿಯೆ ಎಂದರೆ ಏನು ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಚತುರಮುಖ ಪವಮಾರ ಅನ್ನವ ಮಾಡಿ, ಬ್ರಹ್ಮದೇವರು ಮತ್ತು ವಾಯುದೇವರು ಎಂಬ ಅನ್ನವನ್ನು ಮಾಡಿ ಆ ಅನ್ನಕ್ಕೆ ರುಚಿಯಾದ ತುಪ್ಪ ಬೇಕು ಅಂಥೇಳಿ ಘೃತವೇ ಮೃತ್ಯುಂಜಯ ಮಹಾರುದ್ರ ದೇವರನ್ನೇ ತುಪ್ಪವನ್ನಾಗಿ ಮಾಡಿಕೊಂಡು ದೇವತೆಗಳೆಲ್ಲರೂ ಉಪಸೇಚನರು, ಇಂದ್ರಾದಿ ಇತರ ಎಲ್ಲ ದೇವತೆಗಳು ಅವೆಲ್ಲ ವ್ಯಂಜನ ಪದಾರ್ಥಗಳನ್ನಾಗಿ ಮಾಡಿಕೊಂಡು, ದೇವತೆಗಳನ್ನೆಲ್ಲ ವ್ಯಂಜನ ಪದಾರ್ಥ ಮಾಡಿಕೊಂಡು ಶ್ರೀಪತಿಗೆ ಸಂಪತ್ಕರಳರಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಸ್ವಾಮಿಯಾಗಿರುವಂತಹ ಒಡೆಯನಾಗಿರುವಂತಹ ಪರಮಾತ್ಮನಿಗೆ ಮೂರು ಜಗವೆಲ್ಲ ಓದನ, ಮೂರು ಲೋಕಗಳೆಲ್ಲ ಅನ್ನರೂಪವಾಗಿದೆ. ಓದನ ಅಂದರೆ ಅನ್ನರೂಪವಾಗಿದೆ. ಈ ಅನ್ನ ಭೋಜನ ಮಾಡೋಕ್ಕೆ ಅತಿಥಿ ಯಾರು ಅಂದರೆ ಶ್ರೀಹರಿ, ಆಮಂತ್ರಿತ ಬ್ರಾಹ್ಮಣ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ದಾನೆ. ತಾನು ಸೃಷ್ಟಿಸಿ ಸಲಹಿದವರನ್ನೇ ತಾನೇ ಸ್ವೀಕಾರ ಮಾಡ್ತಾನೆ, ಭುಂಜಿಸುತ್ತಾನೆ. ಪರಮಾತ್ಮಗೆ ಯಾವ ದುಃಖಾದಿ ದೋಷಗಳಿಲ್ಲ, ನಿತ್ಯಾನಂದ ಸ್ವರೂಪನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗರ್ಭಿಣಿ ಸ್ತ್ರೀ ಉಂಡ ಭೋಜನ ಗರ್ಭಗತ ಶಿಶು ಉಂಬ ತೆರದಲ್ಲಿ ನಿರ್ಭಯನುತ್ತಾ ಉಂಡುಣಿಸುವನು ಸರ್ವಜೀವರಿಗೆ. ನಿರ್ಮಲತಿ ಪರಮಾಣು ಜೀವಗೆ ಅಬ್ಬುವುದೇ ಸ್ಥೂಲ ಅನ್ನ ಭೋಜನ ಅರ್ಭಕರು ಪೇಳುವರು ಕೋವಿದರ್ ಇದರ ನೋಡಂಬರರು. ಗರ್ಭಿಣಿ ಸ್ತ್ರೀ ಉಂಡ ಭೋಜನ, ಗರ್ಭದಲ್ಲಿ ಶಿಶುವನ್ನು ಧಾರಣ ಮಾಡಿದಂತಹ ಹೆಣ್ಣು ಮಗಳು ಊಟ ಮಾಡಿದಂತಹ ಸ್ಥೂಲಾನ್ನ, ಆ ಸ್ಥೂಲಾನ್ನ ರಸವಿಭಾಗವನ್ನು ಸೂಕ್ಷ್ಮನಾಳಗಳಿಂದ ಗರ್ಭದಲ್ಲಿರುವಂತಹ ಶಿಶುವಿಗೆ ಮುಟ್ಟಿಸಿ ಆ ಶಿಶುವಿನ ದೇಹವನ್ನು ಬೆಳೆಸುವುದು, ಉಪಚಯಿಸುವುದರ ಬೆಳೆಸುವುದು. ಗರ್ಭದ ಶಿಶು ಉಂಡ ತೆರದಲ್ಲಿ ಅಂತ ಹೇಳ್ತಾರೆ. ಗರ್ಭದಲ್ಲಿರುವ ಶಿಶು ಕೂಸಿನ ಆ ಕೂಸೇನಿದೆ ಅದು ಬೆಳೆಯುವುದೇ ಶಿಶು ಊಟ ಮಾಡಿದಂತಾಯಿತು. ಗರ್ಭ ಬೆಳೆಯುವುದೇ ಶಿಶು ಊಟ ಮಾಡಿದಂತಾಯಿತು ತೆರದಲ್ಲಿ. ಈ ರೀತಿಯಾಗಿ ಪರಮಾತ್ಮನು ನಿರ್ಭಯನು ತಾವುಂಡು, ಯಾರ ಭಯವೂ ಇಲ್ಲದೆ ಇರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ತಾನು ಉಂಡು ತನ್ನ ಸ್ವಾಖ್ಯರಸವನ್ನು, ಶುಭರಸವನ್ನು ಸ್ವೀಕಾರ ಮಾಡಿ ಸರ್ವ ಜೀವರಿಗೆ ಉಣಿಸುವನು. ಆಯಾ ಜೀವರಿಗೆ ಯೋಗ್ಯವಾದ ರಸವನ್ನು, ಎಲ್ಲ ಜೀವರಿಗೂ ಅವರವರಿಗೆ ಯೋಗ್ಯವಾಗಿರುವಂಥ ರಸವನ್ನು ಅವರಿಗೆ ಉಣಿಸುತ್ತಾ ಆನಂದವನ್ನು ಕೊಡ್ತಾನೆ. ಸಕಲಿಗೆ ಮಾತೃ ಸದೃಶನಾದ ಪರಮಾತ್ಮ, ಇದು ಬಿಂಬರೂಪಿಯಾಗಿರುವಂತಹ ಪರಮಾತ್ಮ. ತಾಯಿ ಹೇಗೆ ತನ್ನ ಮಕ್ಕಳಿಗೆ ಎಲ್ಲರಿಗೂ ಉಣಿಸ್ತಾಳೆಯೋ ಹಾಗೆ ಸಕಲರಿಗೆ ಎಲ್ಲರಿಗೂ ಮಾತೃ ಸದೃಶನಾಗಿರುವಂತಹ ಪರಮಾತ್ಮ, ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಅತಿಶಯವಾಗಿರುವಂತಹ ಶಕ್ತಿ ಇದು. ಅತಿ ನಿರ್ಮಲ, ಸ್ವಲ್ಪವೂ ಸಾಮರ್ಥ್ಯವೇ ಇಲ್ಲದೆ ಇರುವಂತಹ, ಸದಾ ಬಿಂಬನ ಅಧೀನನಾಗಿರುವಂತಹ ಪರಮಾಣು ಜೀವಿಗೆ ಕೇವಲ ಸೂಕ್ಷ್ಮ, ನಾವು ಹೇಳ್ತೇವೆ ಎಷ್ಟು ಸೂಕ್ಷ್ಮ ಅಂದರೆ ಕುದುರೆ ಬಾಲದ ಕೊನೆಯ ಕೂದಲಿನಲ್ಲಿ, ಕುದುರೆ ಬಾಲದ ಕೂದಲಿದೆಯಲ್ಲ, ಆ ಕೊನೆಯ ಇದರಲ್ಲಿ, ಕೊನೆಯ ಕೂದಲಿನಲ್ಲಿ ಸಹಸ್ರಾರು ಭಾಗ ಮಾಡಿದಷ್ಟು ಸೂಕ್ಷ್ಮ ಆಗಿದ್ದಾನೆ ಈ ಅಲ್ಪ ಜೀವಿಯಾಗಿದ್ದಾನೆ ಜೀವ. ಸ್ಥೂಲಾನ್ನ ಭೋಜನ ಬೋಧೆ, ಈ ಜಡಾನ್ನ ರಸ ಚೇತನನಾದ ನಿರ್ಬಲ ಜೀವನಿಗೆ ಅಸಾಧ್ಯವಾಗಿದೆ. ಜಡಾನ್ನದಿಂದ ಜೀವನಿಗೆ ಉಪಚಯವಿಲ್ಲ, ಜೀವನಿಗೆ ಅಬ್ಬುವುದೇ ಅಂತ ಹೇಳ್ತಾರೆ ಅರ್ಭಕರು, ಏನೂ ತಿಳಿಯದ ಬಾಲಕರು, ಅಂದರೆ ಜ್ಞಾನ ಇಲ್ಲದೇ ಇರುವಂತಹ ಬಾಲಕರು ಹಾಗೆ ಹೇಳ್ತಾರೆ ಹೊರತು ಜ್ಞಾನಿಗಳು ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಇಲ್ಲಿ ಏನು ಮಾಡ್ತಾನೆ ಅಂತಂದರೆ ತನ್ನ ಶುಭ ಸಾಖ್ಯರಸವನ್ನು ಉಂಡು ಮೇಲೆ ವಿವರಿಸಿದಂತೆ ಆಯಾ ಜೀವರಿಗೆ ತಕ್ಕ ರಸದಿಂದ ಅವರಿಗೆ ಕೊಟ್ಟು ಬೆಳೆಸ್ತಾನೆ. ಹೇಗೆ ಗರ್ಭಿಣಿ ಉಂಡಂತಹ ಆಹಾರ ಆ ಮಗುವಿಗೆ ಇದಾಗ್ತೀಯೋ ಹಾಗೆ ತನ್ನ ಗರ್ಭದಲ್ಲಿಯೇ ಇಡೀ ಬ್ರಹ್ಮಾಂಡವನ್ನು ಇಟ್ಟುಕೊಂಡಂತಹ ಪರಮಾತ್ಮ ಅದನ್ನು ಎಲ್ಲರಿಗೂ ಕೊಡ್ತಾನೆ.
ಅಪಚಯಗಳೆಲ್ಲ ಉಂಡುದರಿಂದ ಉಪಚಯಗಳೆಲ್ಲ ಮರಣಗಣದೊಳಗೆ ಉಪಮನೆನಿಸುವ ಮರಗಣದೊಳಗೆ ಅಮರಗಣದೊಳಗೆ ಉಪಮನೆನಿಸುವರೆಲ್ಲ ಜನ್ಮಾದಿಗಳು ಮೊದಲೆಲ್ಲ. ಅಪರಿಮಿತ ಸನ್ಮಹಿಮ ಭಕ್ತರ ಪುನರಾವರ್ತರನು ಮಾಡುವ ಕೃಪಣವತ್ಸಲ ಸ್ವಪದ ಸೌಖ್ಯವನಿತ್ತು ಶರಣರಿಗೆ. ಪರಮಾತ್ಮನಿಗೆ ಉಣದೇ ಇದ್ದರಿಂದ ಅಪಚಯ ಇಲ್ಲ ಅಂದರೆ ಕಡಿಮೆ ಆಗೋದಾಗಲಿ, ದೇಹ ಕುಗ್ಗುವುದಾಗಲಿ, ಉಂಡುದ್ದರಿಂದ ಅಪಚಯವಿಲ್ಲ ಅಂದರೆ ಸ್ವಾಖ್ಯರಸವನ್ನು, ತನ್ನ ಸ್ವಾಖ್ಯರಸವನ್ನು ಭೋಜನ ಮಾಡುವುದರಿಂದ ಅವನಿಗೆ ಶರೀರ ಪುಷ್ಟಿ ಅಭಿವೃದ್ಧಿ ಇದ್ಯಾವುದೂ ಇಲ್ಲ. ಯಾಕೆಂದರೆ ನಿತ್ಯ ತೃಪ್ತನಾಗಿದ್ದಾನೆ ಪರಮಾತ್ಮ. ಅಮರಗಣದೊಳಗೆ ದೇವತೆಗಳ ಸಮೂಹದಲ್ಲಿ ಉಪಮೇರೆನಿಸುವರಿಲ್ಲ. ಪರಮಾತ್ಮನ ಸಮಾನ ದೇವತೆಗಳ ಸಮೂಹದಲ್ಲಿ ಪರಮಾತ್ಮನ ಸಮಾನರು ಯಾರು ಇಲ್ಲವೇ ಇಲ್ಲ. ದೇವತೆಗಳಿಂದ ಅತ್ಯಂತ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಶ್ರೇಷ್ಠನಾಗಿದ್ದಾನೆ. ಇನ್ನು ದೈತ್ಯಾದಿಗಳಲ್ಲಿ ಉಪಮಾರಹಿತ ಅನ್ನೋದು ಹೇಳೋದು ಅರ್ಥವೇ ಇಲ್ಲ, ಅವರು ಯಾರೂ ಸಾಧ್ಯವೇ ಇಲ್ಲ. ಜನ್ಮಾದಿಗಳ ಮೊದಲಿಲ್ಲ. ತಾಯಿಯ ಗರ್ಭದಿಂದ ಬರುವಂತಹ ಜನನ ದುಃಖಾದಿಗಳು ಪರಮಾತ್ಮನಿಗೆ ಎಂದೂ ಇಲ್ಲವೇ ಇಲ್ಲ. ಅದಕ್ಕೆ ಜನನ ರಹಿತ ಅಕೂತಿ ನಂದನ ಅಂತ ಒಂದು ಕಡೆ ದಾಸರು ಹೇಳ್ತಾರೆ. ಶ್ರೀಹರಿಗೆ ವೃದ್ಧಿಯಾಗಲಿ, ಬೆಳವಣಿಗೆಯಾಗಲಿ, ಕುಗ್ಗುವುದಾಗಲಿ ಇದ್ಯಾವುದೂ ಇಲ್ಲ. ಜನನಾದಿಗಳಿಲ್ಲ, ಜನನ ಇತ್ಯಾದಿಗಳು ಇಲ್ಲವೇ ಇಲ್ಲ ಅವನಿಗೆ. ದೇವತೆಗಳ ಸಮೂಹದಲ್ಲಿ ಪರಮಾತ್ಮನ ಸಮಾನರು ಯಾರೂ ಇಲ್ಲವೇ ಇಲ್ಲ. ಅಪರಿಮಿತ ಸನ್ಮಹಿಮ ಅಂತ ಹೇಳ್ತಾರೆ. ಇಂತಹ ಅನಂತ ಗುಣ ಪರಿಪೂರ್ಣನಾಗಿರುವಂತಹ ಮಹಾಮಹಿಮನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರ, ತನ್ನ ನಿಜವಾದ ಭಕ್ತರನ್ನು ಅಪುನರಾವರ್ತರನಾಗಿ ಮಾಡಿ ಪುನಃ ಜನ್ಮ ಕೊಟ್ಟು ಸೃಷ್ಟಿಗೆ ಬರದಂತೆ ಮಾಡ್ತಾನೆ, ಅಂದರೆ ಮುಕ್ತರನ್ನಾಗಿ ಮಾಡ್ತಾನೆ. ಈತನು ಬಿಂಬರೂಪಿಯಾಗಿರುವಂತಹ ಪರಮಾತ್ಮ. ಕೃಪಣವತ್ಸಲ, ದೀನರನ್ನು ರಕ್ಷಿಸುವಂತಹ ಕರುಣಾಸಮುದ್ರನಾಗಿದ್ದಾನೆ ಪರಮಾತ್ಮ. ಹೀಗೆ ಶರಣರಿಗೆ ಅಂದರೆ ಯಾರು ತನ್ನನ್ನೇ ನಂಬಿ ಬಂದಿರುವಂತಹ, ತನ್ನನ್ನೇ ನಂಬಿ ಮೊರೆಹೊಕ್ಕಿರುವಂತಹ ಭಕ್ತರಿಗೆ ಸ್ವಪದ ಸೌಖ್ಯವನ್ನಿತ್ತು ಅವರವರ ಸಯೋಗ್ಯತೆಯಂತೆ ಮುಕ್ತಿಯಲ್ಲಿ ಇಟ್ಟು ನಿರಂತರವಾದ ಸುಖವನ್ನು, ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮನಿಗೆ ಭೋಜನ ಇಲ್ಲವೇ ಇಲ್ಲ. ಆದ್ದರಿಂದ ಅವನಿಗೆ ಸೊರಗುವಿಕೆ ಅನ್ನೋದಿಲ್ಲ, ಹಾಸ ಅನ್ನೋದಿಲ್ಲ. ಭೋಜನ ಮಾಡುವುದರಿಂದ ಬೆಳವಣಿಗೆ ವೃದ್ಧಿಯೂ ಇಲ್ಲ. ಪರಮಾತ್ಮನ ಮಹಾತ್ಮೆ ಎಂಥದಿದೆ ನೋಡಿ.
ಅಂತಹ ಪರಮಾತ್ಮ ಎಲ್ಲ ಜೀವರಲ್ಲಿದ್ದು ಅವರವರ ಸ್ವರೂಪದಂತೆ ಅವರಿಗೆ ಯಾವ ಟೈಮಿಗೆ ಏನು ಆಹಾರ ಕೊಡಬೇಕು, ಏನು ಮಾಡಬೇಕು, ಜೀರ್ಣ ಇತ್ಯಾದಿಗಳನ್ನು ಮಾಡಿ ಅವರಿಗೆ ಇರಲಿಕ್ಕೆ ಮನೆಯನ್ನು ಕೊಟ್ಟು ದೇಹವನ್ನು ಸಾಧನಕ್ಕೆ ದೇಹವನ್ನು ಕೊಟ್ಟಿದ್ದಾನೆ, ಹೊಟ್ಟೆಗೆ ಅನ್ನವನ್ನು ಕೊಟ್ಟಿದ್ದಾನೆ. ನಿನ್ನ ಕೆಲಸ ಏನು ಅಂತಂದರೆ ಅವನ ಉಪಕಾರವನ್ನು ಮರೆಯದೆ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ಎನ್ನಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು ಅಂತ ಹೇಳಿ, ಪರಮಾತ್ಮ ನಿನ್ನದೇ ಅಂತ ಹೇಳಿ ಮಾನವ ಜನ್ಮ ಬಂದಿದೆ, ಸಾಧನೆಯನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಸಾಧನೆಯನ್ನು ಮಾಡಿ ಆ ಮಾನವ ಜನ್ಮವನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಬಿತ್ತಿ ಬೀಜವು ಭೂಮಿಯಳು ನೀರೆತ್ತಿ ಬೆಳೆಸಿದ ಬೆಳೆಸು ಪ್ರಾಂತಕ್ಕೆ ಕಿತ್ತಿ ಮೆಲವೊಂದು ದಲಿ ಲಕ್ಷ್ಮೀ ರಮಣ ಲೋಕಗಳ ಮತ್ತೆ ಜೀವರ ಕರ್ಮ ಕಾಲೋತ್ಪತ್ತಿ ಸ್ಥಿತಿಲಯ ಮಾಡುತ್ತಲಿ ಸಮವರ್ತಿ ಎನಿಸುವ ಖೇದ ಮೋದಗಳಿಲ್ಲ ಅನವರತ. ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಒಳ್ಳೆಯ ಭೂಮಿಯನ್ನು ಹಸನ ಮಾಡಿ ಮಳೆ ಬಂದು ಅದು ಹಸಿಯಾದಾಗ ಧಾನ್ಯಗಳನ್ನು ಬಿತ್ತಿ ಬೆಳೆ ಬರುವವರೆಗೆ ಅದನ್ನು ರಕ್ಷಿಸಿ ಮತ್ತೆ ಅದಕ್ಕೆ ನೀರು ಹಾಕಿ ಆ ಬೆಳೆಸಿದ ಬೆಳಸು ನೋಡಿರಿ ತೋಟಗಳಿಗೆ ಆ ಮೂಟೆಯಿಂದ ನೀರು ಉಣಿಸಿ ಅನೇಕ ತರಕಾರಿ, ಹಣ್ಣು, ಹಂಪಲ ಫಲವಾಗುವವರೆಗೆ ಗಿಡಗಳನ್ನು ನೆಟ್ಟು ಫಲವಾಗುವವರೆಗೆ ಕಾಪಾಡಿ ಆ ಹೊಲ ಗದ್ದೆ ತೋಟಗಳಲ್ಲಿರುವಂತಹ ಬೆಳೆಗಳು ಪೂರ್ಣವಾಗಿ ಫಲವಾಗಿ ಬಂದ ಮೇಲೆ ಕೊನೆಗೆ ಸರಿಯಾಗಿ ಬೆಳೆದ ಮೇಲೆ ಕೊನೆಗೆ ಕಿತ್ತಿ ಕೆಲವು ಬೆಳೆಯನ್ನು ಕಿತ್ತು ಬೀಜ, ಗೋಧಿ, ಬಿಳಿ ಜೋಳಾದಿ ಇವುಗಳನ್ನು ಪಲ್ಯಕಾಯಿಗಳನ್ನು ಕಿತ್ತಿ ಅದನ್ನು ಗಿಡಗಳಿಂದ ಕಿತ್ತಿ ಕೊಯ್ತಾರೆ. ಧಾನ್ಯ ರಾಶಾದಿಗಳನ್ನು ಮಾಡಿ ಮೆಲುವಂದದಲ್ಲಿ ಊಟ ಮಾಡುವಂತೆ ಶ್ರೀಹರಿಯು ಪರಮಾತ್ಮನು ಲಕ್ಷ್ಮೀರಮಣನಾಗಿರುವಂತಹ ಪ್ರಕೃತಿಗೆ ಅಭಿಮಾನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಸಂಪದು ಅಭ್ಯುದಯಗೋಸ್ಕರ ಆ ಮಹಾಲಕ್ಷ್ಮೀ ದೇವಿಯಿಂದಲೇ ಲೋಕಗಳ 14 ಲೋಕಗಳನ್ನು ಮತ್ತು ಜೀವರ ಕರ್ಮ, ಸಕಲ ಜೀವರ ಅನಾದಿ ಕರ್ಮ ಅದನ್ನು ಸ್ವಭಾವ ಅವರವರ ಸ್ವಭಾವಕರ ಅನುಸಾರವಾಗಿ, ಸ್ವಭಾವ ಕರ್ಮಕ್ಕನುಸಾರವಾಗಿ ಕಾಲೋತ್ಪತ್ತಿ ಯಾವ್ಯಾವ ಕಾಲದಲ್ಲಿ ಯಾವ ಬ್ರಹ್ಮಾಂಡದಲ್ಲಿ ಯಾವ ಜೀವರನ್ನು ಸೃಷ್ಟಿಗೆ ತರಬೇಕು, ಆ ಲಿಂಗವನ್ನು ಬೆಳೆಸಬೇಕು, ಅದರ ದ್ವಾರ ಅನಿರುದ್ಧ ದೇಹ ಸ್ಥೂಲ ದೇಹಗಳನ್ನು ಕೊಡುವುದು, ಜೀವರ ಉತ್ಪತ್ತಿ, ಇದೆಲ್ಲ ಅನಾದಿ ಚಿದಾನಂದ ಸ್ವರೂಪನಾಗಿರುವಂತಹ ಪರಮಾತ್ಮ ನಿತ್ಯರಾದ ಜೀವರನ್ನು ದೇವರು ಸೃಷ್ಟಿ, ಜೀವರು ದೇವರನ್ನು ಸೃಷ್ಟಿ ಮಾಡಿಲ್ಲ. ಆ ಜೀವರಿಗೆ ಸಕಲ ಜೀವರು ಪರಮಾತ್ಮನಿಗೆ ಪ್ರತಿಬಿಂಬರಾಗಿದ್ದಾರೆ. ಆ ಪ್ರತಿಬಿಂಬರಾಗಿರುವಂತಹ ಜೀವರಿಗೆ ಸೃಷ್ಟಿ ಮಾಡುವುದು, ಸ್ಥಿತಿ ಮಾಡುವುದು, ಪಾಲನೆ ಮಾಡುವುದು, ಲಯ ಮಾಡುವುದು ಎಲ್ಲ ಪರಮಾತ್ಮನೇ ಮಾಡ್ತಾ ಇದ್ದಾನೆ. ತಾನೇ ಸ್ವತಃ ಮಾಡುತ್ತಲೇ ತಾನೇ ಸ್ವತಃ ಮಾಡ್ತಾ ಇದ್ದಾನೆ. ಬ್ರಹ್ಮದೇವರಲ್ಲಿದ್ದು ಸೃಷ್ಟಿಯನ್ನು, ತಾನೇ ಸ್ಥಿತಿಯನ್ನು, ರುದ್ರದೇವರಲ್ಲಿದ್ದುಕೊಂಡು ಲಯವನ್ನು ಎಲ್ಲ ತಾನೇ ಮಾಡ್ತಾ ಇದ್ದಾನೆ. ಸಮವರ್ತಿ ಎನಿಸುವ ನಿತ್ಯ ಪ್ರವಾಹ ರೂಪವಾಗಿರುವಂತಹ ಸಂಸಾರವೆಂಬಂತಹ ಚಕ್ರವನ್ನು ಸಮ್ಯಕ್ ಚೆನ್ನಾಗಿ ನಿಪುಣತನದಿಂದ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದಾನೆ. ಪ್ರವಾಹ ರೂಪದಿಂದ ಪ್ರತಿ ಬ್ರಹ್ಮಾಂಡಗಳಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಮೂರು ವ್ಯಾಪಾರಗಳನ್ನು ಮಾಡುವಂತಹ ಪರಮಾತ್ಮನಿಗೆ ಅನವರತ ನಿರಂತರದಲ್ಲಿಯೂ ಯಾವಾಗಲೂ ಖೇದ ಮೋದಗಳಿಲ್ಲ. ಸೃಷ್ಟಿ ಮಾಡುವುದರಿಂದ ಸಂತೋಷವಾಗಲಿ, ಲಯ ಮಾಡುವುದರಿಂದ ಖೇದ ಆದರೆ ದುಃಖವಾಗಲಿ, ದುಃಖಾದಿಗಳು ಇವು ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಇದನ್ನು ತಿಳ್ಕೋಬೇಕು. ಸೃಷ್ಟಿ, ಸ್ಥಿತಿ, ಲಯ ಇದೆಲ್ಲ ಪರಮಾತ್ಮ ಅನಾಯಾಸವಾಗಿ ಮಾಡ್ತಾ ಇದ್ದಾನೆ. ಶ್ವಸನ ರುದ್ರೇಂದ್ರ ಪಮುಖ ಸುಮನ ಸರೊಳೆದ್ದರು ಕ್ಷುತ್ತಿ ಪಿಪಾಸಗಳ ಶದೊಳೆಪ್ಪವು ಸಕಲ ಭೋಗಕ್ಕೆ ಸಾಧನಗಳಾಗಿ. ಅಸುರ ಪ್ರೇತ ಪಿಶಾಚಗಳ ಬಾಧಿಸುತ್ತಲಿಪ್ಪವು ದಿನ ದಿನದಿ ಮಾನಿಸರೊಳಗೆ ಮೃಗ ಪಕ್ಷಿಗಳು ಗೆದ್ದು ಹೋಗುವವು. ಶ್ವಸನ ಅಂದರೆ ಪ್ರಾಣದೇವರು, ಗಾಳಿದೇವರಾಗಿರುವಂತಹ ಶ್ವಾಸೋಚ್ಛ್ವಾಸವನ್ನು ಮಾಡುವಂತಹ ಪ್ರಾಣದೇವರು. ರುದ್ರ ಅಂದರೆ ಈಶ್ವರ, ಇಂದ್ರ ಪ್ರಮುಖ ಮುಖ್ಯರಾಗಿರುವಂತಹ ಮೊದಲಾದ ಸುಮನಸರು ದೇವತೆಗಳಲ್ಲಿ ಕ್ಷುತ್ಪಿಪಾಸೆಗಳು ಅಂದರೆ ಹಸಿವೆ ನೀರಡಿಕೆಗಳಿದ್ದರೂ ಆ ದೇವತೆಗಳಿಗೆ ಯಾವ ಬಾಧವನ್ನು ಕೊಡೋದಿಲ್ಲಂತೆ. ದೇವತೆಗಳಿಗೆ ಹಸಿವೆ ನೀರಡಿಕೆ ಯಾವ ಬಾಧೆಗಳನ್ನು ಕೊಡೋದಿಲ್ಲ. ಅವರ ಅಧೀನದಲ್ಲಿ, ಅವರ ವಶದಲ್ಲಿಪ್ಪು ಅಂದರೆ ಅವರ ಅಧೀನದಲ್ಲಿದೆ. ದೇವತೆಗಳಿಗೆ ಹಸಿವೆಯಾಗಲಿ ನೀರಡಿಕೆಯಾಗಲಿ ಇಲ್ಲವೇ ಇಲ್ಲ. ಅವರ ಸಕಲ ಭೋಗಕ್ಕೆ ಸಾಧನಗಳಾಗಿವೆ. ದೇವತೆಗಳು ಸುಖಾನುಭವಕ್ಕೆ ಸಾಧನ ದೇವತೆಗಳಿಗೆ ಅವು ಸಂತೋಷವನ್ನೇ ಕೊಡ್ತಾಯಿವೆ. ಅವರಿಗೆ ಹಸಿವೆ ನೀರಡಿಕೆ ಏನಿಲ್ಲ. ಅನಾಯಾಸವಾಗಿ ಪರಮಾತ್ಮನ ಸೇವೆ ಅಂತ ಹೇಳಿ ಇದೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ದೇವತೆಗಳ ವಿರೋಧಿಗಳಾಗಿರುವಂತಹ ಅಸುರರು, ದೈತ್ಯ ರಾಕ್ಷಸಾದಿಗಳು, ಪ್ರೇತ ಇತ್ಯಾದಿಗಳು, ನರಕದಲ್ಲಿರುವ ಒಂದು ವಿಧದ ಜೀವ ಕೆಟ್ಟ ಮನುಷ್ಯರಿಗೆ ಮರಣಾನಂತರ ಬರುವಂತಹ ಆ ಪ್ರೇತ ದೇಹ, ಪಿಶಾಚ, ಪಿಶಾಚ ಅಂದರೆ ಮಾಂಸವನ್ನು ತಿನ್ನುವಂತಹ ಪ್ರೇತ ಭೂತಗಳ ಗಣವು, ಪಿಶಾಚಾದಿಗಳಿಗೆ ದಿನ ದಿನದಿ ಬಾಧಿಸುವ ನಿತ್ಯದಲ್ಲೂ ಹಸಿವೆ, ನೀರಡಿಕೆ ಇವು ತ್ರಾಸನ್ನು ಕೊಡ್ತಾಯಿದೆ. ಮಾನಿಸರೊಳಗೆ ಮನುಷ್ಯ ಜಾತಿಗಳಲ್ಲಿ ಮೃಗ, ಕ್ರೂರ ಮೃಗ, ಹುಲಿ, ಕರಡಿ, ಸಿಂಹ ಮುಂತಾದವುಗಳಲ್ಲಿ, ಬೇರೆ ಮೃಗಗಳಲ್ಲಿ, ಪಕ್ಷಿ ರೆಕ್ಕೆಯುಳ್ಳಂತಹ ಆಕಾಶದಲ್ಲಿ ಹಾರುವಂತಹ ಪಕ್ಷಿಗಳಲ್ಲಿ, ಈ ಜೀವರೊಳಗಿದ್ದು ಪೋಗು. ಈ ಮೂರು ವಿಧ ಜೀವರಿಗೆ ಹಸಿವೆ ನೀರಡಿಕೆ ಆಗುತ್ತೆ. ಪ್ರಾಣಿ, ಪಕ್ಷಿ ಮತ್ತು ಮನುಷ್ಯರಿಗೆ ಹಸಿವೆ ಆಗುತ್ತೆ. ಆದರೆ ಅನ್ನಭಕ್ಷಣ, ನೀರು ಕುಡಿದ ನಂತರ ಅದು ಹೊಟ್ಟೋಗುತ್ತೆ. ಹಿಂಸಾ ಮೃಗಗಳು ಮಾಂಸಾದಿ ಭಕ್ಷಣ ಮಾಡಿ ನೀರು ಕುಡಿಯಲು ಅವರದ್ದು ಹೋಗುತ್ತೆ. ಪಕ್ಷಿಗಳು ತೃಣಫಲಾದಿಗಳನ್ನು, ಹುಲ್ಲು ಇತ್ಯಾದಿ ಫಲಗಳನ್ನು ಭಕ್ಷಣೆ ಮಾಡಿ ನೀರು ಕುಡಿದರೆ ಅವರ ಹಸಿವೆ ನೀರಡಿಕೆ ಹೊಟ್ಟೋಗುತ್ತೆ, ಯಾವ ಬಾಧೆಯನ್ನು ಕೊಡದೆ ಹೋಗುತ್ತೆ. ಆದ್ದರಿಂದ ದೇವತೆಗಳಿಗೆ ಹಸಿವೆ ನೀರಡಿಕೆ ಯಾವುದೂ ಇಲ್ಲವೇ ಇಲ್ಲ. ಆ ಹಸಿವೆ ನೀರಡಿಕೆಗಳು ದೇವತೆಗಳಿಗೆ ಎಂದೂ ಬಾಧಿಸುವುದಿಲ್ಲ. ಆದ್ದರಿಂದ ಇದನ್ನು ಸರಿಯಾಗಿ ತಿಳ್ಕೊಂಡು ಇದೆಲ್ಲ ಭೂಮಿಯಲ್ಲಿ ಹುಟ್ಟಿರುವಂತಹ ಮನುಷ್ಯರಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗಿದೆ. ಆದರೆ ಆಹಾರ ತೆಗೆದುಕೊಂಡಾಕ್ಷಣ ಹಸಿವೆ ಬಾಧೆ ಹೋಗುತ್ತೆ. ನೀರು ಕುಡಿದಾಕ್ಷಣ ಆ ಇದು ನೀರು ಕುಡಿಬೇಕು ಅನ್ನುವ ಇದನ್ನು ಹೊಟ್ಟೋಗುತ್ತೆ. ವಾಸುದೇವಗೆ ಸ್ವಪ್ನ ಸುಪ್ತ ಪಿಪಾಸ ಕೃಶ ಕ್ಷುದ್ಭಯ ಶೋಕ ಮೋಹಾಯಾಸ ಅಪಸ್ಮೃತಿ ಮಾತ್ಸರ್ಯ ಮದ ಪುಣ್ಯ ಪಾಪಾದೇ ದೋಷವರ್ಜಿತನೆಂದು ಬ್ರಹ್ಮ ಸದಾಶಿವಾದಿ ಸಮಸ್ತ ಜಿವಿಜರು ಉಪಾಸನೆಗೈದೆಲ್ಲ ಕಾಲದಿ ಮುಕ್ತರಾಗಿಹರು. ವಾಸುದೇವಗೆ ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವಂತಹ ಮುಕ್ತಿಯನ್ನು ಕೊಡುವನಾದದರಿಂದ ಪರಮಾತ್ಮನಿಗೆ ವಾಸುದೇವ ಅಂತ ಕರೀತಾರೆ. ಅಂತಹ ವಾಸುದೇವ ನಾಮಕ ಪರಮಾತ್ಮನಿಗೆ ಸ್ವಪ್ನವಾಗಲಿ, ಕನಸಾಗಲಿ, ಸುಪ್ತಿ ಅಂದರೆ ನಿದ್ರಾ ಅಜ್ಞಾನವಾಗಲಿ, ಪಿಪಾಸ ಅಂದರೆ ನೀರಡಿಕೆಯಾಗಲಿ, ಕ್ಷುದ್ಭಯ ಹೇಳ್ತಾ ಇದೆ, ಹಸಿವೆ, ನೀರಡಿಕೆ, ಪೀಡೆ, ಈ ಅದರಿಂದ ಆಗುವಂತಹ ಪೀಡೆಯಾಗಲಿ, ಶೋಕ, ದುಃಖ, ಮೋಹ ದುಃಖವಾಗಲಿ, ಮೋಹ ಅಂದರೆ ವಿಸ್ಮೃತಿಯಾಗಲಿ, ಮೂರ್ಛೆ ಅಂದರೆ ಅಜ್ಞಾನ, ಭ್ರಾಂತಿಗೆ ಕಾರಣವಾಗಿರುವಂತಹ ದುಃಖವಾಗಲಿ, ಆಯಾಸ, ದಣಿವು ಅನ್ನೋದಿಲ್ಲವೇ ಇಲ್ಲ, ಕಷ್ಟ ಇಲ್ಲ, ಅಪಸ್ಮೃತಿ ಮೂರ್ಛೆ ರೋಗ ಇಲ್ಲ, ಮಾತ್ಸರ್ಯ ಅಸೂಯೆ ಸರ್ವಥಾ ಇಲ್ಲ, ಹೊಟ್ಟೆಗಿಚ್ಚು ಅವನಿಗಿಲ್ಲವೇ ಇಲ್ಲ, ಮದ ಗರ್ವ, ಹೆಮ್ಮೆ ಇಲ್ಲ, ಸೊಕ್ಕಿಲ್ಲ. ಮತ್ತು ಪುಣ್ಯ, ಯೋಗ್ಯ ಕೃತಿ ಮಾಡುವುದರಿಂದ ಬರುವ ಫಲ, ಪಾಪ ದುಷ್ಕೃತಿಯಿಂದ ಮಾಡುವಂತಹ ಪಾಪದ ಫಲ, ಇವ್ಯಾವು ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಅದಕ್ಕೆ ಅವನಿಗೆ ದೋಷವರ್ಜಿತ ಅಂತ ಕರೀತಾರೆ. ಈ ಎಲ್ಲ ದೋಷಗಳಿಂದ ಪರಮಾತ್ಮ ದೂರನಾಗಿದ್ದಾನೆ, ಆದ್ದರಿಂದ ಅವನಿಗೆ ನಿರ್ದೋಷ ಅಂತ ಕರೀತಾರೆ. ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರು, ಸದಾಶಿವಾದಿ, ನಿತ್ಯ ನೂತನ ಮಂಗಳಕರವಾಗಿರುವಂತಹ ಶ್ರೀರಾಮವನ್ನು ಜಪಿಸುವುದರಿಂದ ಸದಾ ಮಂಗಳಕರನಾದ ಮಹಾರುದ್ರ ದೇವರೇ ಮೊದಲಾಗಿ ಇಂದ್ರಾದಿ ಸಮಸ್ತ ದೇವತೆಗಳು, ದಿವಿಜರು ಸಮಸ್ತ ದೇವತೆಗಳು ಉಪಾಸನೆಗೈದೆಲ್ಲ ಕಾಲದ ಪರಮಾತ್ಮ ನಿರ್ದೋಷ ಅಂತ ಹೇಳಿ ಉಪಾಸನೆಯನ್ನು ಮಾಡಿ ನಿರ್ದೋಷರಾಗಿ ಎಲ್ಲ ಕಾಲದ ನಿರಂತರದಲ್ಲಿಯೂ ಮುಕ್ತಿಯಲ್ಲಿಯೂ ನಿರ್ದುಃಖರಾಗಿ ಮುಕ್ತರಾಗಿದ್ದಾರೆ ಅಂತ ಹೇಳ್ತಾರೆ. ಸಂಸಾರದಿಂದ ಬಿಡುಗಡೆ ಹೊಂದಿ ಮುಕ್ತಾನಂದ ಪಡೆಯುತ್ತಲಿದ್ದಾರೆ. ಅದಕ್ಕೆ ವಿಜಯದಾಸರು ಒಂದು ಕಡೆ ಹೇಳ್ತಾರೆ, ನೀನು ನಿರ್ದೋಷಿ ಎಂದು ನಾನು ನಿರ್ದೋಷನಾಗುವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮನಿಗೆ ಇದ್ಯಾವುದು ಬಾಧೆಗಳಿಲ್ಲ, ಪರಮಾತ್ಮನ ಭಕ್ತರಾಗಿರುವಂತಹ ದೇವತೆಗಳು ಇದ್ಯಾವುದು ಬಾಧೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿರಿ, ಕಲ್ಪಸಾಧನ ಸಂಧಿಯಲ್ಲಿ ಎಷ್ಟೆಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಅಂತಹ ಆನಂದ ಸ್ವರೂಪನಾಗಿರುವಂತಹ, ನಿರ್ದೋಷನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ಲಕ್ಷ್ಮೀಪತಿಯಾಗಿರುವಂಥ ನಿರ್ದೋಷನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಸ್ಮರಣೆಯನ್ನು ಸದಾ ಕಾಲಕ್ಕೆ ಮಾಡ್ತಾಯಿರು, ಎಲ್ಲ ಕಾಲಕ್ಕೂ ಮಾಡ್ತಾಯಿರು. ಆ ಪರಮಾತ್ಮನ ಅನುಗ್ರಹದಿಂದ ನಿನಗೆ ಮುಕ್ತಿಯಾಗುತ್ತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.